ಮುಖ್ಯಮಂತ್ರಿಗಳಾಗಿ ಇದುವರೆಗೂ ಕೂಡ ಹದಿನಾರು ಬಜೆಟ್ಗಳನ್ನು ಮಂಡಿಸುವ ಮೂಲಕ ಮೂಲಕ ದಾಖಲೆಯನ್ನು ನಿರ್ಮಿಸಿದ್ದಾರೆ ಅಂತ ಹೇಳಿ ತಪ್ಪಾಗಲಾರದು. ಇಪ್ಪತ್ತು ಇಪ್ಪತ್ತೈದು ಮತ್ತು ಇಪ್ಪತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಗಾತ್ರವು ನಾಲ್ಕು ಕೋಟಿ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿಗಳ ಆಯವ್ಯವನ್ನು ಮಂಡಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಮುಂದಿನ ಸಾಲಿಗೆ ರಾಜ್ಯದ ವಿತ್ತೀಯ ಕೊರತೆಯನ್ನು ಮತ್ತು ಹೊಣೆಗಾರಿಕೆಗಳನ್ನು ಕರ್ನಾಟಕದ ಆರ್ಥಿಕ ಹೊಣೆಗಾರಿಕೆಯ ಅಧಿನಿಯಮದ ಮಾನದಂಡದಂತೆ ಪಾಲಿಸಿ ವಿತ್ತೀಯ ಶಿಸ್ತು ಕಾಯ್ದುಕೊಂಡಿರುತ್ತಾರೆ ಎಂದು ತಿಳಿಸಲು ನನಗೆ ಹೆಮ್ಮೆ ಅನಿಸ್ತಾ ಇದೆ ಮಾನ್ಯ ಅಧ್ಯಕ್ಷರೇ. ನಾವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಆರು ರೀತಿಯ ಆಯಾಮಗಳನ್ನು ಗುರುತಿಸಿ ಜನಪರ ಮಾನವೀಯ ಮೌಲ್ಯವುಳ್ಳ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರುತ್ತಾರೆ ಎಂದೇ ಭಾವಿಸಬಹುದಾಗಿದೆ ಮಾನ್ಯ ಅಧ್ಯಕ್ಷರೇ. ಒಂದನೇ ಆಯಾಮದ ಮುಖಾಂತರ ಕಲ್ಯಾಣ ಕಾರ್ಯಕ್ರಮಗಳು, ಜನಮೆಚ್ಚಿದ ಗ್ಯಾರಂಟಿ ಯೋಜನೆ ಜೊತೆಗೆ ಜನಪರತೆಗೂ ವಿಶೇಷ ಒತ್ತು ನೀಡಿರ್ತಕ್ಕಂಥದ್ದು. ಎರಡನೇ ಆಯಾಮದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಕೃಷಿ, ಒಂದಕ್ಕೊಂದು ಪೂರಕ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಮೂರನೇ ಆಯಾಮದಲ್ಲಿ ಅಭಿವೃದ್ಧಿ ಕೇಂದ್ರಿತ ಆಯಾಮ, ಆರ್ಥಿಕ ಬೆಳವಣಿಗೆಗಾಗಿ ಬಂಡವಾಳ ಮೇಲಿನ ವೆಚ್ಚಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ನಾಲ್ಕನೇ ಆಯಾಮದಲ್ಲಿ ನಗರ ಅಭಿವೃದ್ಧಿಗೆ ಆದ್ಯತೆ, ರಾಜ್ಯದ ರಾಜಧಾನಿ ಸಾಂಸ್ಕೃತಿಕ ನಗರಿ ಸೇರಿದಂತೆ ವಿಶೇಷವಾಗಿ ರಾಜ್ಯದ ಬೊಕ್ಕಸಕ್ಕೆ ಹೆಚ್ಚು ಕೊಡುಗೆ ನೀಡುವ ನಗರಗಳಿಗೆ ಅಭಿವೃದ್ಧಿಯ ಆದ್ಯತೆ ನೀಡತಕ್ಕಂಥದ್ದು ನಾವು ಕಾಣ್ತೇವೆ ಮಾನ್ಯ ಅಧ್ಯಕ್ಷರೇ. ಐದನೇ ಆಯಾಮದಲ್ಲಿ ಹೂಡಿಕೆ, ಉದ್ಯೋಗ ಸೃಜನೆ, ಬಂಡವಾಳ ಸೆಳೆದು ಉದ್ಯೋಗವನ್ನು ಹೆಚ್ಚಿಸುವ ದೃಢ ಸಂಕಲ್ಪ ಹೊಂದಿರತಕ್ಕಂಥದ್ದು ನಾವು ಕಾಣ್ತೇವೆ. ಆರನೇ ಆಯಾಮದಲ್ಲಿ ಆಡಳಿತ ಸುಧಾರಣೆಗೆ ಆಡಳಿತದಲ್ಲಿ ಪಾರದರ್ಶಕತೆ, ದಕ್ಷತೆ ಹೆಚ್ಚಿಸಿ ಭ್ರಷ್ಟಾಚಾರ ನಿಗ್ರಹಕ್ಕೆ ಆದ್ಯತೆ ನೀಡತಕ್ಕಂಥದ್ದು ಕೂಡ ನಾವು ಕಾಣ್ತೇವೆ ಮಾನ್ಯ ಅಧ್ಯಕ್ಷರೇ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಜನಪ್ರಿಯ ಗ್ಯಾರಂಟಿ ಯೋಜನೆ ನಡುವೆ ಇವತ್ತು ಆಶಾ ಕಾರ್ಯಕರ್ತರ, ಅಂಗನವಾಡಿ ಕಾರ್ಯಕರ್ತರ, ಅಂಗನವಾಡಿ ಸಹಾಯಕಿಯರ, ಬಿಸಿ ಊಟ ಸಿಬ್ಬಂದಿಗಳ, ಅತಿಥಿ ಶಿಕ್ಷಕರ, ಅತಿಥಿ ಉಪನ್ಯಾಸಕರ, ಕಲಾವಿದರ, ಕ್ರೀಡಾಪಟುಗಳ, ಸಂಕಷ್ಟದಲ್ಲಿರುವ ಪತ್ರಕರ್ತರ ಮತ್ತು ಅವರ ಕುಟುಂಬದವರ, ಅರ್ಚಕರ, ಪೊಲೀಸ್ ಸಿಬ್ಬಂದಿಗಳ ಆಹಾರ ಭತ್ಯೆ ಹಾಗೂ ಆರೋಗ್ಯ ಭತ್ಯೆಗಳ ಸಹಾಯಧನ, ಗೌರವಧನವನ್ನು ಹೆಚ್ಚಳ ಮಾಡಿ ಭರವಸೆಯನ್ನ ಇವರೆಲ್ಲರಿಗೂ ಕೂಡ ಮೂಡಿಸಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ. ಅನುಗ್ರಹ ಯೋಜನೆ ಆಕಸ್ಮಿಕ ಸಾವನ್ನಪ್ಪಿದ ಜಾನುವಾರುಗಳ ಪರಿಹಾರದ ಮೊತ್ತವನ್ನು ಹೆಚ್ಚಳ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ವನ್ಯಜೀವಿ ದಾಳಿಯಿಂದ ಪ್ರಾಣಹಾನಿಗೆ ಒಳಗಾದವರಿಗೆ ದಯಾತ್ಮಕ ಧನ ಹೆಚ್ಚಳ ಮಾಡಿ ಹೊಸ ಬೆಳಕು ನೀಡಿರ್ತಕ್ಕಂಥದ್ದು. ಹಸು ಎಮ್ಮೆಗಳಿಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಹೆಚ್ಚಳ, ಕುರಿ ಮೇಕೆಗಳಿಗೆ ಐದು ಸಾವಿರದಿಂದ ಏಳುವರೆ ಸಾವಿರ ಹೆಚ್ಚಳ, ಕುರಿ ಮರಿಗಳಿಗೆ ಮೂರುವರೆ ಸಾವಿರದಿಂದ ಐದು ಸಾವಿರ ಹೆಚ್ಚಳ ಮಾಡಿರ್ತಕ್ಕಂಥದ್ದು ಕೂಡ ನಾವು ಈ ಸಂದರ್ಭದಲ್ಲಿ ನೋಡ್ಬೋದು ಮಾನ್ಯ ಅಧ್ಯಕ್ಷರೇ. ಅಕ್ಕ ಕೆಫೆ, ಅಕ್ಕ ಸಹಕಾರಿ ಬ್ಯಾಂಕ್ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ಗಮನವಾದ ಗಮನವನ್ನು ಹರಿಸಿರ್ತಕ್ಕಂಥದ್ದು ನಾವು ಕಾಣ್ತೀವಿ ಮಾನ್ಯ ಅಧ್ಯಕ್ಷರೇ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರುವಂತೆ ಶಿಕ್ಷಣದಿಂದ ಯಾರನ್ನು ವಂಚಿತರನ್ನಾಗಿ ಮಾಡಬಾರದು, ಇದು ದೇಶದ ಎಲ್ಲ ಜನರನ್ನು ತಲುಪಿಸಬೇಕು ಮತ್ತು ಶೋಷಿತ ವರ್ಗದವರು ಅದನ್ನು ಕನಿಷ್ಠ ವೆಚ್ಚದಲ್ಲಿ ಪಡೆಯುವಂತಿರಬೇಕು ಅಂತಕ್ಕಂಥ ಮಾತನ್ನ ಸಂವಿಧಾನದಲ್ಲಿ ಶಿಕ್ಷಣವು ದೇಶದ ಪ್ರತಿಯೊಬ್ಬ ಪ್ರಜೆಯ ಮೂಲತಃ ಹಕ್ಕಾಗಿ ನೀಡುವುದು ನಮ್ಮೆಲ್ಲರಿಗೂ ತಿಳಿದಿರತಕ್ಕಂಥ ವಿಚಾರ ಮಾನ್ಯ ಅಧ್ಯಕ್ಷರೇ. ಡಾಕ್ಟರ್ ಅಂಬೇಡ್ಕರ್ ಆಶಯದಂತೆ ಆಯವ್ಯಯದಲ್ಲಿ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ವಿದ್ಯಾರ್ಥಿಗಳ ಕಲಿಕೆ ಹಾಗೂ ಫಲಿತಾಂಶದ ದೃಷ್ಟಿಯಿಂದ ರೂಪಿಸಿರುವ ಹೊಸ ಯೋಜನೆಗಳಾದ ಕಲಿಕಾ ಚಿಲುಮೆ, ಗಣಿತ ಗಣಕ, ಓದು ಕರ್ನಾಟಕ, ಮರುಸಿಂಚನ, ಕಲಿಕಾ ದೀಪ, ಜ್ಞಾನ ಸೇತು, ವಿದ್ಯಾ ವಿಜೇತ ನಿರಂತರ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಕರ್ನಾಟಕವು ಶೈಕ್ಷಣಿಕವಾಗಿ ಹೊಸ ಮನ್ವಂತರ ಮುನ್ನುಡಿ ಬರಲಿದೆ ಎಂಬ ಭರವಸೆಯನ್ನು ನಾವು ಈ ಆಯೋಗದಲ್ಲಿ ಕಾಣಬಹುದು ಮಾನ್ಯ ಅಧ್ಯಕ್ಷರೇ. ಇವತ್ತು ವಿಶೇಷವಾಗಿ ನಮ್ಮ ಚಾಮರಾಜನಗರ ಜಿಲ್ಲೆ, ನಾವು ಗಡಿ ಜಿಲ್ಲೆ, ನಂಜುಂಡಪ್ಪ ಆಯೋಗದ ವರದಿ ಪ್ರಕಾರ ಇದು ತೀವ್ರ ಹಿಂದುಳಿದ ಜಿಲ್ಲೆ ಅಂತಕ್ಕಂಥದ್ದು ಕೂಡ ಹಣೆಪಟ್ಟಿಯಲ್ಲಿ ನಾವು ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಹದಿಮೂರು ಹದಿನೆಂಟರಲ್ಲಿ ಅಧಿಕಾರ ಸಂದರ್ಭದಲ್ಲಿ ಅನೇಕ ಜನಪರ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮಲ್ಲಿ ವಿಶೇಷವಾಗಿ ಮೆಡಿಕಲ್ ಕಾಲೇಜ್ ಅನ್ನು ಸ್ಥಾಪನೆ ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತು ಕೈಗಾರಿಕೆಗಳ ಸ್ಥಾಪನೆ ಕೆ ಎ ಡಿ ಬಿ ಮೊದಲನೇ ಹಂತವನ್ನು ಪ್ರಾರಂಭ ಮಾಡಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಿದ್ದಾರೆ. ಹಾಗೆ ಲಾ ಕಾಲೇಜನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಆ ಸಂದರ್ಭದಲ್ಲಿ ನಾವು ಕಾಣ್ತೇವೆ. ಆದರೆ ಈ ಒಂದು ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚಿನ ಗಮನವನ್ನು ನಮ್ಗೆ ಹರಿಸಬೇಕಾಗಿತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ನಾವು ಬಹಳ ಭರವಸೆ ಇಟ್ಕೊಂಡಿದ್ವಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗನ್ನು ಮಾಡೋ ಮುಖಾಂತರ ವಿಶೇಷವಾದಂಥ ತೀರ್ಮಾನವನ್ನು ಕೈಗೊಂಡು ನಮ್ಮ ಸಮಗ್ರ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥ ನಂಬಿಕೆ ವಿಶ್ವಾಸ ನಮ್ಮದಾಗಿತ್ತು. ಕಾರಣಾಂತರದಿಂದ ಆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮುಂದೆ ಹೋಯಿತು. ಆದರೆ ಮುಂದಾದರೂ ಕೂಡ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಉತ್ತರವನ್ನು ಕೊಡ್ತಾರೆ ಆಯೋಗದ ವಿಚಾರದಲ್ಲಿ, ಆ ಸಂದರ್ಭದಲ್ಲಾದರೂ ಕೂಡ ವಿಶೇಷವಾಗಿ ನಮ್ಮ ಜಿಲ್ಲೆ ಮಳೆ ಆಶ್ರಯ ಪ್ರದೇಶ, ಲೇಟ್ ಮಾನ್ಸೂನ್ ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಸುವರ್ಣ ಚಿಕ್ಕೋಳೆ ಜಲಾಶಯ ಇರ್ಬೋದು, ಈ ಎಲ್ಲ ಕಬಿನಿ ಮತ್ತು ಕಾವೇರಿಯ ಅಚ್ಚುಕಟ್ಟು ಪ್ರದೇಶ.